ಈ ಪದ ಅಂತ ಗಾಬ್ರ ಲೇದಕ್ಕೆ ಏಮನದ್ದು ಏನು ಗಾಬರು ಗಾಬರು ಪರ್ರ ಪಾರ ಪಾರ ಇದೆಲ್ಲ ಗೋಸ್ಕರ ಮಾಡ್ತಾ ಇದ್ದಾರೆ ಮಲೈಮಹದೇಶ್ವರ ಸ್ವಾಮಿ ದೇವಸ್ಥಾನ ಮಹದೇಶ್ವರ ಬೆಟ್ಟ

ಮುಡ್ಕೊಂಡು ಅಮ್ಮ ಇಪ್ಪತ್ತು ರೂಪಾಯಿ ಕೊಟ್ಟವನೇ ಅವನ ಮೋಸ ಬೇರೆ ಮಾಡ್ದ ನಮ್ಗೆ ಏನೇ ಯಾವುದೋ ದೇವಸ್ಥಾನ ಮೊಂಟೆ ಇಡೀ ನೋಡಿ ಅಲ್ಲಲ್ಲಿ ಈ ತರ ಈ ತರ ಮಂಟಪ ಮಾಡಿದ್ದಾರೆ ಬಂದವರು ಉಳ್ಕೊಳಕ್ಕೆ ಸಣ್ಣ ಸಣ್ಣದಾಗಿ ಸಣ್ಣ ಸಣ್ಣದಾಗಿ ಮಂಟಪ ಮಾಡಿದ್ದಾರೆ ಇದು ಗಣೇಶ